ಗುರುನಾಮ ಪ್ರಯತ್ನೇನ ವಿಘ್ನಃ ಪ್ರಣಶ್ಯತಿ ಚ ಮನೋರಥಾಃ. ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಗಜಾನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ನಮೋ ವ್ರಾತಪತೆ ನಮೋ ಗಣಪತಯೇ ನಮಃ ಪ್ರಮಥಪತೆ ನಮಸ್ತೆ ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತಯೇ ನಮಃ. ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಗ್ರಾಮ ಅಧಿದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಷಾಣಾಂ ಕರ್ಮಣಾಂ ಆದು ದೇವತಾ ಪ್ರಾರ್ಥನೆಯಾದ ಕರ್ತವ್ಯಗಳನ್ನು ಪ್ರಾರಂಭ ಮಾಡುವ ಮುಂಚೆ ಮೊದಲಿಗೆ ಭಗವಂತನಲ್ಲಿ ಪ್ರಾರ್ಥನೆ ಶಾಸ್ತ್ರ ವಿಶೇಷವಾಗಿ ವಾರ್ಷಿಕವಾಗಿ ಮಾಡುವಂಥ ಶಿಬಿರಾದಿಗಳು, ಆ ಶಿಬಿರ ಭಗವಂತ ಸ್ವೀಕಾರ ಮಾಡಿಕೊಂಡು ಶಿಬಿರದ ಉಪಯುಕ್ತ ಸಮಾಜಕ್ಕೆ ಬಂದು ಈ ಕ್ಷೇತ್ರವನ್ನು ಬೆಳೆಸಿಕೊಡಬೇಕು ಅಂತ ನಮ್ಮ ಕುಲದೇವರಲ್ಲಿ ಆ ಮಹಾಗಣಪತಿ ಪ್ರಾರ್ಥನೆ ಮಾಡ್ತಾರೆ. ಮಹಾಗಣಪತಿಯ ಪಾದಾರವಿಂದ ಗೋವಿಂದಾನಿ ಗೋವಿಂದ, ವಿಘ್ನೇಶ್ವರ ಪಾದಾರವಿಂದ ಗೋವಿಂದಾನಿ ಗೋವಿಂದ, ಗೋವಿಂದಾನಿ ಗೋವಿಂದ.
ಬಂಧುಗಳೇ, ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿ ರಿಜಿಸ್ಟರ್ಡ್ ಬೀರಿ ಕೋಟೆಕಾರು ಮತ್ತು S V M friends Beeri, Tulunadu friends Kotekar, Sneha Sangama Uchila, ಯಕ್ಷಪ್ರಿಯರು ಕೋಟೆಕಾರು, rickshaw ಚಾಲಕ ಮಾಲಕರ ಸಂಘ ಬೀರಿ, ವಿಶ್ವಭಾರತಿ ಮಾಡೂರು, ವೀರಕೇಸರಿ ಬೀರಿ, ವೀರಾಂಜನೇಯ ಫ್ರೆಂಡ್ಸ್ ಬೀರಿ, ನೇತಾಜಿ ಬಳಗ ಸಂಕೋಳಿಗೆ, ಎಸ್ ಕೆ ಫ್ರೆಂಡ್ಸ್ ಶೆಡಿಕಟ್ಟ ಉಚ್ಚಿಲ ಇವರ ಸಹಕಾರದೊಂದಿಗೆ ಸೆರಾಕೇರ್-ಲೈಟ್ ಆಫ್ ಲೈಫ್ ಇವರ ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಶಿಬಿರ ನಡೀತಾ ಇದೆ. ಬಂದಿರತಕ್ಕಂಥ ಎಲ್ಲರನ್ನ ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಉದ್ಘಾಟನೆಯನ್ನು ಮಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ ಶ್ರೀಯುತ ಶ್ರೀಕಾಂತ್ ಭಟ್ ಬೀರಿ. ಇವರನ್ನು ನಮ್ಮ ಸಮಿತಿಯ ಪರವಾಗಿ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಸಮಿತಿಯ ಗೌರವಾಧ್ಯಕ್ಷರು ಶ್ರೀ ನಾರಾಯಣ ಕುಂಪಾಳ ಇದ್ದಾರೆ, ಇವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ, ಅದೇ ರೀತಿ ನಮ್ಮ ಸಮಿತಿಯ ಅಧ್ಯಕ್ಷರು ಶ್ರೀಯುತ ರಾಘವ್ ಉಚ್ಚಿಲ್ ಇವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ, ಅದೇ ರೀತಿ ನಮ್ಮ ಸಮಿತಿಯ ಕೋಶಾಧಿಕಾರಿಗಳಾಗಿರ್ತಕ್ಕಂಥ ಅಮಿತ್ ಸಂಕೊಳಿಗಿದ್ದಾರೆ. ಅದೇ ರೀತಿ ಸೆರಾಕೇರ್ನ ಲಿಖಿತ ಇವರಿದ್ದಾರೆ, ಕಾವ್ಯ ಇವರಿದ್ದಾರೆ, ಇವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಕಾರ್ಯಕ್ರಮ ಸ್ವಾಗತಿಸ್ತಾ ಇದ್ದೇವೆ. ನೇರವಾಗಿ ದೀಪ ಪ್ರಜ್ವಲನೆಯ ಮುಖಾಂತರ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡಿಕೊಡಬೇಕಾಗಿ ನಾನು ಹಿರಿಯರಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ.
ಸಾರ್ವಜನಿಕ ಶ್ರೀ ಗಣೇಶ ಸೇವಾ ಸಮಿತಿ, ಶ್ರೀ ಗಣೇಶ್ ಭಜನೆ ಮಂದಿರ ಬೀರಿ ಕೋಟೆಕಾರ್ ಮತ್ತು ವಿವಿಧ ಸಂಘ ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ಸೆರಾಕೇರ್-ಲೈಟ್ ಆಫ್ ಲೈಫ್ ಇವರ ಸಹಕಾರದೊಂದಿಗೆ ಉಚಿತ ವೈದ್ಯಕೀಯ ಶಿಬಿರ. ಬಹುಶಃ ಬೇರೆಲ್ಲ ವೈದ್ಯಕೀಯ ಶಿಬಿರಗಳಿಂತ ಈ ಒಂದು ವೈದ್ಯಕೀಯ ಶಿಬಿರ ವಿಶೇಷ ಅಂತೇಳಿ ಕಾಣ್ತದೆ. ಯಾಕಂತ ಹೇಳಿದರೆ ಇದೊಂದು ರೀತಿಯಲ್ಲಿ ಆಕ್ಯುಪ್ರೆಷರ್ ಅಂದರೆ ನಮ್ಮ ನರನಾಡಿಗೆ ಸಂಬಂಧಪಟ್ಟಂಥ ಕೆಲವೊಂದು ವಿಶೇಷವಾದ ಚಿಕಿತ್ಸೆ ಅಂತೇಳಿ ಹೇಳ್ಬೋದು. ಅನೇಕರಿಗೆ ಚೀಟು ಕೊಟ್ಟು ಸ್ಟೆಥೋಸ್ಕೋಪ್ ಇಟ್ಟು ಪರೀಕ್ಷೆ ಮಾಡಿ ನಾವು ಈ ಹಿಂದಿನ ಎಲ್ಲ ಪರೀಕ್ಷೆಗಳನ್ನು ಕಂಡಿದ್ದೇವೆ. ಇದೊಂದು ರೀತಿಯಲ್ಲಿ ನಮ್ಮ ನರನಾಡಿ ದೇಹಕ್ಕೆ ಸಂಬಂಧಪಟ್ಟಂಥ ಒಂದು ಎಪ್ಪತ್ತೆರಡು ಸಾವಿರ ನರನಾಡಿ ಇದೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ಸಂಬಂಧಪಟ್ಟು ಬೆನ್ನು ನೋವು, ಗಂಟು ನೋವು, ಸೊಂಟ ನೋವು, ಕುತ್ತಿಗೆ ನೋವು ಇಂಥದ್ದೆಲ್ಲ ಬರ್ತದೆ. ಇದನ್ನೆಲ್ಲ ಸೂಕ್ತ ರೀತಿಯಲ್ಲಿ ಪರೀಕ್ಷೆ ಮಾಡಿ ಸೂಕ್ತ ಚಿಕಿತ್ಸೆ ನೀಡುವಂಥ ಒಂದು ವಿಶೇಷ ಶಿಬಿರ ಅಂತೇಳಿ ನಾನು ಅಂದ್ಕೊಳ್ತೇನೆ. ಈ ಶಿಬಿರದ ಪ್ರಯೋಜನವನ್ನು ಪಡೆಯಲಿಕ್ಕೆ ಬಂದಿರತಕ್ಕಂಥ ಸಾಕಷ್ಟು ಮಂದಿ ಇನ್ನು ಕೂಡ ಬರಲಿಕ್ಕಿದ್ದಾರೆ. ಎಲ್ಲರೂ ಕೂಡ ಇದರ ಪ್ರಯೋಜನ ಪಡ್ಕೊಳ್ಬೇಕು. ಯಾಕಂತೇಳಿದರೆ ಇವತ್ತಿನ ಆಹಾರ ಪದ್ಧತಿಯಲ್ಲಿ ಬರಬಾರದಂಥ ರೋಗಗಳೆಲ್ಲ ಈಗಾಗಲೇ ಬಂದಾಗಿದೆ. ನಮ್ಗೆ ಗೊತ್ತು, ಮೊನ್ನೆ ತಾನೇ ನಾವು ಅಂಬಾನಿ ಅವರದೊಂದು ಮಗನ ಪ್ರೀ ವೆಡ್ಡಿಂಗ್ ನೋಡಿದ್ದೇವೆ. ಸಾವಿರ ಕೋಟಿ ಖರ್ಚು ಮಾಡಿ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ರು ಕೂಡ ಆ ತಂದೆಯ ಕಣ್ಣಲ್ಲಿ ನೀರು ಬರ್ತಿತ್ತು. ಯಾಕಂತೇಳಿದರೆ ಮಗನಿಗಿರತಕ್ಕಂಥ ರೋಗ, ಜಗತ್ತಿನ ಎಲ್ಲ ಡಾಕ್ಟರ್ನ ಪರ್ಚೇಸ್ ಮಾಡುವಂಥ ಕೆಪಾಸಿಟಿ ಇದ್ದಂಥ ಅಂಬಾನಿ ಕೂಡ ಮಗನ ರೋಗಕ್ಕೆ ಚಿಕಿತ್ಸೆ ಮಾಡಲಿಕ್ಕೆ ಸರಿಯಾದ ಚಿಕಿತ್ಸೆ ಈ ಜಗತ್ತಿನಲ್ಲಿ ಇಲ್ಲ ಅಂತೇಳಿ ಕಣ್ಣಲ್ಲಿ ನೀರು ಬರ್ತಿತ್ತು. ಅಂದರೆ ಈ ಜೀವ ಜಗತ್ತಿನಲ್ಲಿ ಬರಬಾರದಂಥ ರೋಗ ಯಾವುದೂ ಇಲ್ಲ ಅಂತೇಳಿ ಅದರಿಂದ ಸ್ಪಷ್ಟ. ಮತ್ತು ಖರ್ಚು ಮಾಡಲಿಕ್ಕೆ ಸಾಧ್ಯ ಇದ್ರೂ ಕೂಡ ಗುಣಪಡಿಸಲಾಗದಂಥ ಚಿಕಿತ್ಸೆ ರೋಗ ಕೂಡ ಇದೆ. ಹಾಗಿರುವಾಗ ಇಂಥ ಒಂದು ನಾವು ನೀವೆಲ್ಲ ಸಾಮಾನ್ಯರು ಅವರ ಎದುರಿನಲ್ಲಿ ಅಂತಿರುವಾಗ ಈ ಒಂದು ಉಚಿತವಾಗಿ ಸಿಗುವಂಥ ಸವಲತ್ತನ್ನು ಪಡ್ಕೊಂಡು ನಮಗೆ ಬರತಕ್ಕಂಥ ಮುಂದೆ ಬರತಕ್ಕಂಥ ರೋಗಗಳನ್ನು ಪತ್ತೆ ಹಚ್ಚಿ ಗುಣಪಡಿಸುವಲ್ಲಿ ಅವರ ಸಹಕಾರವನ್ನು, ಸೇರಾ ಕ್ಲಿನಿಕ್ ಅವರ ಸಹಕಾರವನ್ನು ಪಡೆದು ಈ ಕಾರ್ಯಕ್ರಮ ಯಾರಿಗೂ ಬರ್ಬೇ ಬರಬಾರ್ದು ರೋಗಗಳು ಬರುವಂಥ ರೋಗವನ್ನು ಗುಣಪಡಿಸುವಂಥ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತೇಳಿ ಆಶಿಸ್ತಾ ನನ್ನ ಮಾತಿಗೆ ಮುಕ್ತಾಯ ನೀಡುತ್ತೇನೆ.
ಬಂಧುಗಳೇ, ಇದೀಗ ಮುಂದಕ್ಕೆ ಧನ್ಯವಾದ ಸಮರ್ಪಣೆ ನಮ್ಮ ಸಮಿತಿಯ ಅಧ್ಯಕ್ಷರ ರಾಘವ ಉಚ್ಚಿಲಿಯವರಿಂದ.
ಭಟ್ಕರ್ ಮತ್ತು ಇತರ ಸಂಘ ಸಂಸ್ಥೆಗಳ ಸಹಾಯದ ಸಹಯೋಗದೊಂದಿಗೆ ಇವತ್ತಿನ ಈ ವೈದ್ಯಕೀಯ ಶಿಬಿರವನ್ನು ನಾವು ನಡೆಸುತ್ತಿದ್ದೇವೆ. ಇದಕ್ಕೆ ಸಹಕಾರ ಕೊಟ್ಟಂತ ಸೆರಾಕೇರ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಎಲ್ರಿಗೂ ಧನ್ಯವಾದಗಳನ್ನ ಸಮರ್ಪಿಸ್ತೇವೆ.
ಎಸ್, ಶಿಬಿರ.
ಈ ಸ್ಟೋನ್ ಬಂದು ನವರತ್ನದಲ್ಲಿ ಒಂದು ಕಲ್ಲಾಗಿರುವಂತಹ ಪಚ್ಚೆ ಕಲ್ಲಂತ ಕರಿತೇವೆ ನಾವು. ಅದರಲ್ಲಿ ನಾವು ನಿಮಗೆ ಥೆರಪಿಯನ್ನ ಕೊಡ್ತಾ ಬರ್ತೇವೆ. ಸೊ ಇದರಲ್ಲಿ ಮೇಯ್ನ್ ಆಗಿ ಹೇಳಬೇಕಂತ ಹೇಳಿದರೆ ನಿಮಗೆ ವಿಟಮಿನ್ ಡಿ ಅಂಶ ಅನ್ನೋದು ಒಂಬತ್ತರಿಂದ ಹತ್ತು ಪರ್ಸೆಂಟ್ ಇದರಲ್ಲಿ ನಿಮಗೆ ಸಿಗ್ತಾ ಬರುತ್ತೆ. ನಮಗೆ ವಿಟಮಿನ್ ಡಿ ಅಂಶದ ಕೊರತೆ ಬಂದು ತುಂಬಾನೇ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ವಿಟಮಿನ್ ಡಿ ಅಂಶ ಸೂರ್ಯನ ಕಿರಣದಿಂದ ಬರೀ ಎರಡು ಪರ್ಸೆಂಟ್ ಮಾತ್ರ ಸಿಗುವಂಥದ್ದು. ಅದು ಕೂಡ ಇವಾಗ ನಮಗೆ ಚೆನ್ನಾಗಿ ಸಿಗ್ತಾ ಇಲ್ಲ. ನಮ್ಮದು ಓಝೋನ್ ಪದರ ಡ್ಯಾಮೇಜ್ ಆಗಿ ನಮಗೆ ವಿಟಮಿನ್ ಡಿ ಅಂಶದ ಕೊರತೆ ಕಾಡ್ತಾ ಇದೆ. ವಿಟಮಿನ್ ಡಿ ಅಂಶ ಬಂದು ದೇಹದಲ್ಲಿ ಕಡಿಮೆ ಆಗ್ತಾ ಬರೋ ಬರುವಾಗ ಸಾವಿರಾರು ರೋಗಗಳು ಕಾಣಿಸುತ್ತೆ. ಸೊ ಈ ಥೆರಪಿಯನ್ನ ಮಾಡ್ತಾ ಬರುವಾಗ ನಿಮಗೆ ವಿಟಮಿನ್ ಡಿ ಅಂಶ ಒಂಬತ್ತರಿಂದ ಹತ್ತು ಪರ್ಸೆಂಟ್ನಷ್ಟು ಸಿಗ್ತಾ ಬರುತ್ತೆ. ನಮ್ಮ ಎಲ್ಲ ಥೆರಪಿಯಲ್ಲಿ ಕೂಡ ನಿಮಗೆ ಜೇಡ್ ಸ್ಟೋನ್ ಅನ್ನೋದು ಇದೆ. ಹಾಗೆಯೇ ಮೇಯ್ನ್ ಆಗಿ ಹೇಳಬೇಕಂತ ಹೇಳಿದ್ರೆ ಇವಾಗ ನಮ್ಮ ನೀರು ಮೇಯ್ನ್ ಆಗಿ ನಾವು ಇವಾಗ ತಿನ್ನುವಂಥ ಫುಡ್ ಹಾಗೇನೆ ಕುಡಿಯುವಂಥ ನೀರೇ ಬಂದು ಚೆನ್ನಾಗಿಲ್ಲ. ಹಾಗಾಗಿ ಎಲ್ಲ ಕೂಡ ಕೆಮಿಕಲ್ ಆಗಿದೆ. ಅದರಿಂದ ನಮಗೆ ಎಲ್ಲ ಕಾಯಿಲೆಗಳು ಬರ್ತಾ ಇದೆ. ನಮ್ಮಲ್ಲಿ ಬಂದು ಜೇಡ್ ಅಯನೈಸ್ಡ್ ಆಲ್ಕಲೈನ್ ವಾಟರ್ ಅಂತ ಇದೆ. ನಾವು ಇವಾಗ ಕ್ಯಾಲ್ಶಿಯಮಿಗೋಸ್ಕರ ಐರನ್ ಕಂಟೆಂಟ್, ಮ್ಯಾಗ್ನೀಷಿಯಮಿಗೆಲ್ಲ ಟ್ಯಾಬ್ಲೆಟ್ಸಿನ ಮೊರೆ ಹೋಗ್ತಾ ಇದ್ದೇವೆ, ಟ್ಯಾಬ್ಲೆಟ್ಸನ್ನು ತಗೊಳ್ತಾ ಇದ್ದೇವೆ. ಬಟ್ ಈ ನೀರನ್ನು ಕುಡಿತಾ ಬರುವಾಗ ನಿಮ್ಮ ದೇಹಕ್ಕೆ ಬಂದು ಇಪ್ಪತ್ತೊಂದು ಬಗೆಯಾದಂತಹ ಮಿನರಲ್ಸ್ ನಿಮಗೆ ಆ್ಯಡ್ ಆಗ್ತಾ ಬರುತ್ತೆ. ಸೊ ಒಂದು ಚಿಕ್ಕ ಟೆಸ್ಟಿನ ಮುಖಾಂತರ ನಾವು ನಿಮಗೆ ತೋರಿಸ್ತಾ ಬರ್ತೇವೆ ಜೇಡ್ ಸ್ಟೋನ್ ಏನು, ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಬರುತ್ತೆ ಅಂತ ಹೇಳಿ. ಸೊ ಇದು ಬಂದು ನಿಮಗೆ ಜೇಡ್ ಸ್ಟೋನ್ ಅಂತ ಹೇಳಿ. ಸೊ ಇದರಲ್ಲಿ ನಾವು ಹಾಗೇನೆ ಇಲ್ಲಿ ಜಲ್ಲಿಕಲ್ಲು ಕೂಡ ಇದೆ. ಎರಡಕ್ಕೆ ಕೂಡ ಕೂದಲನ್ನು ಕಟ್ಟಿ ನಾವಿಲ್ಲಿ ಬೆಂಕಿಯನ್ನು ಕೊಡ್ತೇವೆ. ಸೊ ಅದು ಏನಾಗ್ತದೆ ಅಂತ ನೋಡುವ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದಕ್ಕೆ ಕೂದಲನ್ನ ಕಟ್ಟಿದ್ದೇವೆ. ಸೊ ಇದಕ್ಕೆ ಬೆಂಕಿಯನ್ನ ಕೊಡ್ತೇವೆ. ಎಲ್ಲ ಕೂಡ ಕಟ್ಟಾಯಿತು. ಸೊ ಈ ಜಲ್ಲಿ ಕಲ್ಲಿಗೆ ನಾವು ಕೂದಲನ್ನ ಕಟ್ಟಿ ಬೆಂಕಿ ಕೊಡುವಾಗ ಕಟ್ಟಾಯಿತು. ಹಾಗೇನೆ ಹಾಗೇನೆ ಇಲ್ಲಿ ಜೇಡ್ ಸ್ಟೋನಿಗೆ ಕೂದಲನ್ನು ಕಟ್ಟಿದ್ದೇವೆ. ಅದೆಷ್ಟು ಬೆಂಕಿ ಕೊಟ್ಟರು ಕೂಡ ಕಟ್ಟಾಗಲಿಲ್ಲ, ಕೂದಲು ಬಂದು ನಿಮಗೆ ಹಾಗೇನೇ ಇದೆ. ಸೊ ಇದು ತುಂಬ ಜನರು ಭಯ ಪಡ್ತಾರೆ, ಇದು ಕರೆಂಟ್ ಥೆರಪಿ ಏನಾದರೂ ಆಗಿರಬಹುದಾ, ನಮ್ಮ ಬಾಡಿಗೆ ಏನಾದರೂ ಸೈಡ್ ಎಫೆಕ್ಟ್ಸ್ ಅನ್ನೋದು ಆಗ್ತದಾ ಅಂತ ಹೇಳಿ. ಸೊ ಇದರಿಂದ ಯಾವುದೇ ರೀತಿಯಾದಂಥ ನಿಮಗೆ ಸೈಡ್ ಎಫೆಕ್ಟ್ಸ್ ಅನ್ನೋದು ಆಗ್ತಾ ಬರಲ್ಲ. ಸೊ ನಮ್ಮ ಕಂಪನಿ ಬಂದು ಸೌತ್ ಕೊರಿಯನ್ ಕಂಪನಿ. ಸೊ ಇದು ಯಾಕೆ ಫ್ರೀಯಾಗಿ ಕೊಡ್ತಿದ್ದೇವೆ ಅಂತ ಹೇಳುವಾಗ, ಸೌತ್ ಕೊರಿಯಾದಲ್ಲಿ ನಮಗೆ ಈ ಥೆರಪಿಯನ್ನು ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದ ಚಾರ್ಜಸನ್ನು ನಾವು ತೆಗೊಳ್ತಾ ಇಲ್ಲ. ಹಾಗೇನೆ ಬಂದು ಇಲ್ಲಿ ಎಲ್ಲ ರೀತಿಯಾದ ಕಾಯಿಲೆಗಳು ಕೂಡ ಇಲ್ಲಿ ಕ್ಲಿಯರ್ ಆಗುತ್ತೆ. ಸೊ ಇಲ್ಲಿ ಬಂದು ಆಕ್ಯುಪ್ರೆಷರ್, ಆಕ್ಯುಪಂಚರ್, ಮಾಕ್ಸಿಬಿಷನ್, ಕೈರೋಪ್ರಾಕ್ಟಿಕ್ ಹಾಗೇನೆ ಥರ್ಮಲ್ ಎಫೆಕ್ಟ್ ಕೂಡ ನಿಮಗೆ ಇಲ್ಲಿ ಥೆರಪಿಯಲ್ಲಿ ಸಿಗ್ತಾ ಬರುತ್ತೆ. ಸೊ ಜೇಡ್ ಸ್ಟೋನಲ್ಲಿ ಸೊ ಜೇಡ್ ಸ್ಟೋನ್ ನೋಡಲಿಕ್ಕೆ ನಿಮಗೆ ಈ ಥರ ಇರುತ್ತೆ, ಪಚ್ಚೆ ಕಲ್ಲಾಗಿರುತ್ತೆ. ಸೊ ಇದರ ಮುಖಾಂತರ ನಾವು ಥೆರಪಿಯನ್ನು ಕೊಡ್ತಾ ಬರ್ತೇವೆ. ನಿಮಗೆ ಟ್ರೀಟ್ಮೆಂಟ್ ಕೊಡೋದು ನಿಮ್ಮ ಸ್ಪೈನಲ್ ಕಾರ್ಡಿಗೆ. ಯಾಕಂತ ಹೇಳಿದರೆ ನಮ್ಮ ಸ್ಪೈನಲ್ ಕಾರ್ಡ್ ನಮಗೆ ತುಂಬಾ ಇಂಪಾರ್ಟೆಂಟ್. ನಮ್ಮ ದೇಹದ ಎಲ್ಲ ನರಗಳು ಕನೆಕ್ಟ್ ಆಗಿರೋದು ಸ್ಪೈನಿಗೆ. ಸೊ ಇಲ್ಲಿಗೆ ಟ್ರೀಟ್ಮೆಂಟ್ ಬಿದ್ದಾಗ ನಿಮ್ಮ ದೇಹದ ಎಲ್ಲ ಕಾಯಿಲೆಗಳು ಕೂಡ ಗುಣ ಆಗ್ತಾ ಬರುತ್ತೆ. ಸೊ ಈ ಥೆರಪಿಯನ್ನು ಎಲ್ಲ ಪ್ರಾಬ್ಲಮ್ಸ್ ಇದ್ದವರು ಕೂಡ ಮಾಡ್ಬೋದು. ಸೊ ಇವಾಗ ನಾವು ಮೇಲೆ ಥೆರಪಿಯನ್ನು ಸೆಟ್ ಮಾಡಿದ್ದೇವೆ. ಸೊ ಅಲ್ಲಿ ಸ್ಕ್ಯಾನಿಂಗನ್ನು ಮಾಡಿ ನಿಮಗೆ ಥೆರಪಿಯನ್ನು ಕೊಡ್ತೇವೆ. ಸೊ ಅಲ್ಲಿ ಮೇಡಮ್ಸ್ನವರು ಬಂದು ನಿಮಗೆ ಎಕ್ಸ್ಪ್ಲೇನನ್ನು ಮಾಡ್ತಾರೆ. ಧನ್ಯವಾದ.